ನಮಗೆ ಕದನ ವಿರಾಮದ ಅವಶ್ಯಕತೆ ಇರಲಿಲ್ಲ, ಒಪ್ಕೋಬಾರ್ದಾಗಿತ್ತು. ಗಡಿ ಕಾಯ್ತಕ್ಕಂಥ ಕೆಲಸ ಪ್ರಬಲವಾಗಿ ಆಗ್ತಾಯಿಲ್ಲ. ಎಷ್ಟು ನಾವು ಪ್ರಾಮುಖ್ಯತೆಯನ್ನು ಪಾಕಿಸ್ತಾನ ಜೊತೆ ಹೊಂದ್ಕೊಂಡಿರ್ತಕ್ಕಂಥ ಗಡಿ ಪ್ರದೇಶ ಕೊಡ್ತೀವೋ ಅಷ್ಟು ಪ್ರಾಮುಖ್ಯತೆಯನ್ನು ನಾವು ಬಾಂಗ್ಲಾದೇಶಕ್ಕೆ ಕೊಡ್ತಾ ಇಲ್ಲ. ಕಾರ್ಗಿಲ್ ಯುದ್ಧ ನನ್ನ ಜೀವನದಲ್ಲಿ ಒಂದು ಭಾಳಷ್ಟು ದೊಡ್ಡ ಮಟ್ಟದ ತಿರುವನ್ನು ತಂತು ಅಂತಕ್ಕಂಥದ್ದು ನಿಜ.
ಕಾಶ್ಮೀರ ಗಡಿ ಭಾಗ ಆಗಿರ್ಬೋದು, ಬಾಂಗ್ಲಾದೇಶ, ರಾಜಸ್ಥಾನ, ಇದು ಅನೇಕ ಗಡಿ ಭಾಗಗಳನ್ನು ರಕ್ಷಣೆ ಮಾಡಿ ಜನರನ್ನ ಇಲ್ಲಿವರೆಗೂ ತಂದು ಮುಟ್ಟಿಸಿದ್ದಾರೆ. ಇವತ್ತು ಹಾಸನ ಜಿಲ್ಲೆ ಹಬ್ಬನಘಟ್ಟ ಗ್ರಾಮದ ಮಾಜಿ ಸೈನಿಕರು ನವೀನ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈಗ ಗಡಿ ಭಾಗದಲ್ಲಿ ತುಂಬ ನಾನಾ ಸಮಸ್ಯೆ ಇರುತ್ತೆ, ಮತ್ತು ನೀವು ವೃತ್ತಿ ಜೀವನ ಮತ್ತು ಬೆಳೆದಿದ್ದು ಬೆಳವಣಿಗೆ, ಯಾಕೆ ನೀವು ಸೈನಿಕರಾಗಬೇಕು ಅಂತ ಅಂದ್ಬಿಟ್ಟು ಬಯಸಿದ್ರಿ ಅನ್ನೋದನ್ನು ಒಂದು ಅಭಿಪ್ರಾಯ.
ನೋಡಿ, ಬಾಲ್ಯದ ದಿನಗಳಲ್ಲಿ ತಮಗೆ ಗೊತ್ತಿರೋ ಹಾಗೆ ಏನು ಅಷ್ಟೊಂದು ಈಗ ಅಪ್ ಟು SSLCವರೆಗೂ ಒಂದು ವಿಚಾರ ಇರಲ್ಲ ನಮಗೆ. ಕಾಲಾಂತರದಲ್ಲಿ ಏನು ಕಾರ್ಗಿಲ್ ಯುದ್ಧ ಮಧ್ಯದಲ್ಲಿ ಬಂದಂಥ ಸಂದರ್ಭದಲ್ಲಿ ಟಿವಿನಲ್ಲಿ ಬರ್ತಕ್ಕಂಥ ಯುದ್ಧ ಪ್ರೇರಿತ ದೃಶ್ಯಗಳನ್ನು ನೋಡಿದ ನಂತರ ನಮಗೆ, ನಾನು ಅದಕ್ಕೂ ಮುಂಚೆ ಅಂದ್ಕೊಂಡಿದ್ದು ಒಂದು ಉತ್ತಮ ವಕೀಲನಾಗಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಯಾವಾಗ ಕಾರ್ಗಿಲ್ ಯುದ್ಧ ಮಧ್ಯದಲ್ಲಿ ಸಮಸ್ಯೆ ಬಂತು, ಆ ಒಂದು ಯುದ್ಧ ಪ್ರೇರಿತ ಯುದ್ಧ ಭೂಮಿಯ ರಣರೋಚಕ ಚಿತ್ರಗಳನ್ನು ನೋಡಿದ ನಂತರ ಸೈನಿಕನ ಜೀವನ ನಾನು ಯಾಕೆ ಅನುಭವಿಸಬಾರ್ದು, ನನ್ನ ಸೇವೆ ಭಾರತಾಂಬೆಗೆ ಯಾಕೆ ಮುಡುಪಾಗಿಡಬಾರ್ದು ಅಂತಕ್ಕಂಥ ವಿಚಾರವನ್ನು ನಾವು ಅವಾಗ ಮನಪರಿವರ್ತನೆ ಆದಂಥದ್ದು. ನಂತರ ಹೋದರೆ ಸೈನಿಕನಾಗಿ ಹೋಗಬೇಕು, ಬಾಕಿ ವಿಚಾರಗಳನ್ನೆಲ್ಲ ಬದಿಗಿಟ್ಟು ಆ ಒಂದು ಸೈನಿಕನಾಗಲಿಕ್ಕೆ ನಿರಂತರವಾದಂಥ ಪ್ರಯತ್ನ ಮಾಡಿ ಅದರಲ್ಲಿ ಯಶಸ್ಸನ್ನು ಕಂಡ್ವಿ, ಸೈನಿಕನಾಗಿ ಆಯ್ಕೆಯಾದ. ಒಟ್ಟು ಹೇಳಬೇಕು ಅಂದರೆ ಕಾರ್ಗಿಲ್ ಯುದ್ಧ ನನ್ನ ಜೀವನದಲ್ಲಿ ಒಂದು ಭಾಳಷ್ಟು ದೊಡ್ಡ ಮಟ್ಟದ ತಿರುವನ್ನು ತಂತು ಅಂತಕ್ಕಂಥದ್ದು ನಿಜ.
ಸರ್, ಈಗ ಕಾರ್ಗಿಲ್ ಯುದ್ಧದಿಂದ ನೀವು ಒಂದು ಯೋಧರಾಗಲಿಕ್ಕೆ ಮನಸ್ಸಾಗಿರ್ಬೋದು, ಅದಕ್ಕೆ ನಾನು ಕೂಡ ದೇಶನ ರಕ್ಷಿಸಬೇಕು, ಕಾಯಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ನೀವು ಕಾರ್ಯರೂಪಕ್ಕೆ ತಂದ್ರಿ. ಈಗ ಅಲ್ಲಿ ಗಡಿ ಕಾಯಬೇಕಾದ್ರೆ ಯಾವ ರೀತಿ ಒಂದು ನಿಮ್ಮ ಅನುಭವ, ಸಮಸ್ಯೆ ಆಗ್ತಾ ಇರ್ಬೋದು. ಇವತ್ತು ನೋಡ್ತಾ ಇರ್ತೀವಿ, ಗುಂಡಿನ ಚಕಮಕಿ ಆಗ್ತಾ ಇರುತ್ತೆ, ಎಲ್ಲಿ ನೋಡಿದ್ರು ಕೂಡ ಗುಂಡಿನ ದಾಳಿಗಳು, ಶಬ್ದಗಳು ಕೂಡ ಕೇಳ್ತಾ ಇರ್ತೀವಿ. ಅಲ್ಲಿ ನೀವು ಅಂದರೆ ಸೈನಿಕರಾಗಿ ನೀವು ಆಯೋಜನೆ ಆದಾಗ ಯಾವ ಸಮಯದಲ್ಲಿ ನಿಮಗೆ ಹೇಗೆ ಅನ್ನಿಸ್ತಾ ಇತ್ತು ಸರ್, ನಿಮ್ಮ ಅಭಿಪ್ರಾಯ?
ಇದ್ದಂಥವ್ರು. ನೋಡಿ, ಮದ್ದು ಗುಂಡಿನ ಸೌಂಡ್ ಕೇಳುತ್ತೆ ಮತ್ತು ನಾನು ಕೇಳಬೇಕು ಅಂತ ಅಂದ್ಕೊಂಡೇ ನಿರ್ಧಾರ ಮಾಡಿ ನಾವು ಸೇನೆಗೆ ಸೇರಿದಂಥವ್ರು. ಅದರಲ್ಲಿ ಹೊಸ ವಿಚಾರ ಏನಿರಲ್ಲ, ಏಕೆಂತಂದರೆ ಅದು ನಮ್ಮನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತೆ. ಯಾವಾಗ ಎದುರಾಳಿ ತಂಡದಿಂದ ನಮಗೆ ಒಂದು ಚಾಲೆಂಜ್ ಬರ್ತಾ ಇರಲ್ವೋ ನಾವು ಅಲ್ಲಿ ತನಕ ಬಲಗೊಳ್ಳಲ್ಲ. ನಮ್ಮ ಶಕ್ತಿಯ ಅರಿವಾಗಬೇಕು ಅಂದರೆ ಎದುರಾಳಿ ತಂಡದವನು ಕೂಡ ಅಷ್ಟೇ ಮುಖ್ಯ. ನಾವು ಹೋಗಿರೋದೇ ಅಂದರೆ ಇದು ಸಾವು ನೋವು ನಲಿವಿನ ವಿಚಾರವೇ ಅಲ್ಲ. ನಾವು ಮಾಡು ಇಲ್ಲವೇ ಮಡಿ, ಒಂದು ವೀರ ಮರಣವನ್ನು ಹೊಂದಬೇಕು ಸೈನಿಕನ ಜೀವನ. ಏಕೆಂದರೆ ಇದು ಸೈನಿಕ ಜಾತಿ ಅಂತಲೇ ಹೇಳ್ಬೋದು. ಬಾಕಿ ನಿರಂತರ ನೀವು ಯಾವುದೇ ಒಂದು ರಾಜ್ಯದಲ್ಲಿ ಒಂದು ರಾಜ್ಯ ಸರ್ಕಾರದ ನೌಕರಿಗಳೇ ಇರ್ಬೋದು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಜಾಬೇ ಇರ್ಬೋದು, ಅಲ್ಲೆಲ್ಲ ಕ್ಯಾಸ್ಟ್ ಕೋಟ ಇದ್ದೇ ಇರುತ್ತೆ. ಒಂದು ಜಾತಿ, ಇದು ಜಾತಿಯ ವ್ಯವಸ್ಥೆ ಇಲ್ದಲೇ ನಡ್ತಕ್ಕಂಥ ಒಂದು ಸಂಸ್ಥೆ ಅಂದರೆ ಭಾರತೀಯ ಸೇನೆ. ಇಲ್ಲಿ ಕೇವಲ ಸೈನಿಕ ಜಾತಿ, ಸೈನಿಕ ಧರ್ಮ, ಬಾಕಿ ಯಾವುದೇ ರೀತಿಯ ಜಾತಿ ಮಧ್ಯದಲ್ಲಿ ಬರೋಲ್ಲ. ನಾವೆಲ್ಲ ಒಂಥರ ಅಣ್ಣ ತಮ್ಮಗಳ ರೀತಿಯಲ್ಲಿ. ಅದೊಂದೇ ಅದರದ್ದೇ ಆದ ಒಂದು ದೊಡ್ಡ ಸಮುದ್ರ, ಅದೇ ಒಂದು ಲೋಕ. ಅದು ಕೇವಲ ಒಂದು ರಣವೀರರಿಗಾಗಿ ಮಾಡಿರ್ತಕ್ಕಂಥ ಕ್ಷೇತ್ರ. ಅದರಲ್ಲಿ ಮಾಡಬೇಕು. ರಾಜಸ್ಥಾನ್ ಬಾರ್ಡ್ರು, ಅಲ್ಲಿ ಅಷ್ಟು ಗುಂಡಿನ ಚಕಮಕಿಗಳು ಆಗ್ಬರಲ್ಲ. ಇನ್ನು ಕಾಶ್ಮೀರ ಬಾರ್ಡ್ರ್ನಲ್ಲಿ ಗುಂಡಿನ ಚಕಮಕಿಗಳು ಪ್ರತಿನಿತ್ಯ, ಅಂದರೆ 2003ರಲ್ಲಿ ನಾವು ಹೋದ ನಂತರ ತರಬೇತಿಯನ್ನು ಪಡೆದು ಹೋದ ನಂತರ ಫಸ್ಟು ರಾಜಸ್ಥಾನಲ್ಲಿ ಡ್ಯೂಟಿಯನ್ನು ಮಾಡಿದ್ವಿ. ನಂತರ ಅಲ್ಲಿಂದ ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯಲ್ಲಿ ಅಲ್ಲಿ ಆ ಒಂದು ಸಮಯದಲ್ಲಿ ಅಂದರೆ 2014ರವರೆಗೂ ಪ್ರತಿನಿತ್ಯ ದಿನನಿತ್ಯದ ಮದ್ದುಗುಂಡಿನ ಸದ್ದುಗಳು ತಾವು ಹೇಳ್ದಾಗೆ ಕೇಳಿಬರ್ತಾಯಿತ್ತು. ಇತ್ತೀಚಿನ ದಿನಗಳಲ್ಲಿ ಆ ಒಂದು ನಿರಂತರ ಮದ್ದುಗುಂಡಿನ ಚಕಮಕಿಗಳು ಇಲ್ಲ. ಅವರು ಕೂಡ ಬದಲಾವಣೆ ಅಂದರೆ ಸರ್ಪ್ರೈಸ್ ಅಟ್ಯಾಕ್ಸ್ ಅದು ಕಾಮನ್. ಈ ದಿನಗಳಲ್ಲಿ ದಿನನಿತ್ಯ ಚಟುವಟಿಕೆಗಳು ಕಮ್ಮಿ ಆಗಿದ್ದಾವೆ, ಅಡ್ವಾನ್ಸ್ ಆಗಿದೆ. ಸರ್ಪ್ರೈಸ್ ಕೊಡಲಿಕ್ಕೆ ನೋಡ್ತಾರೆ. ಯಾವ ರೀತಿಯಾಗಿ ನೀವು ಪುಲ್ವಾಮಾ ಅಟ್ಯಾಕ್, ಪಹಲ್ಗಾಮ್ ಅಟ್ಯಾಕ್ ಏನಿದೆ, ಇವತ್ತಿನ ಒಂದು ಪ್ರಸಕ್ತ ವಾತಾವರಣ ನಿರ್ಮಾಣ ಆಗಿದ್ದು ಪಹಲ್ಗಾಮ್ ಅಟ್ಯಾಕಿಂದ. ಇದು ಇವತ್ತಿನ ಮದ್ದು ಗುಂಡಿನ ಸೌಂಡು ಒಂಥರ ಚಾಲೆಂಜ್ ಲೈಫು, ನೋಡೇ ಬಿಡೋಣ ಬರ್ರಿ ಅದೆಷ್ಟು ಜನ ಬರ್ತೀರಾ ಅಂತಕ್ಕಂಥದ್ದು. ನಮಗೆ ವೈರಿಗಳು ಬರ್ತಕ್ಕಂಥ ಆತಂಕವಾದಿಗಳಲ್ಲ, ಅಂದರೆ ವಾತಾವರಣಕ್ಕೆ ಎಲ್ಲಿ ರಾಜಸ್ಥಾನ ಬಾರ್ಡ್ರಲ್ಲಿ ಅಪ್ ಟು 50 ಪ್ಲಸ್ವರೆಗೂ ಬಿಸಿಲಿನ ತಾಪವನ್ನು ಸೈನಿಕರು ಅನುಭವಿಸ್ತಾರೆ. ಅಲ್ಲಿಂದ ಕಾಶ್ಮೀರ ಕಡೆ ಹೋದರೆ ಚಳಿ ಮೈನಸ್ ಮತ್ತು 30-40 ತನಕ ಹೋಗುತ್ತೆ. ಇನ್ನು ವಿಶ್ವದ ಅತಿ ಎತ್ತರದ ಯುದ್ಧ ಭೂಮಿ ಅಂತ ಕರೆಸ್ಕೊಳ್ತಕ್ಕಂಥ ಸಿಯಾಚಿನ್ ಗ್ಲೇಷಿಯರ್ ಏನಿದೆ ಅದು ಒಂದು ಲೋಕ. ಇದು ವಾತಾವರಣ ನಮಗೆ ವೈರಿ. ಇವ್ರು ಬರೋರು ಬರ್ತಾರೆ, ಹೋಗಿ ನಾವು ಹೋಗಿರೋದೇ ಅವ್ರನ್ನ ಎದುರಿಸ್ಲಿಕ್ಕೆ ಅಂದಾಗ ಇವ್ರನ್ನ ಎದುರಿಸೋಕ್ಕೆ ಏನು ನಾವು ಎದುರೋದಿಲ್ಲ. ಅದು ನಿರಂತರವಾದ ಹಂಗೆ ಪ್ರಕ್ರಿಯೆ.
ರಾಜಸ್ಥಾನ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಮತ್ತು ಪಾಕಿಸ್ತಾನ, ಕಾಶ್ಮೀರ ಆಗಿರ್ಬೋದು. ಈಗ ನಮ್ಮ ಭಾರತ ದೇಶಕ್ಕೆ ಒಂದು ಇರುವಂತಹ ಗೋಡೆ ಬಾಂಗ್ಲಾದೇಶ ಮತ್ತು ರಾಜಸ್ಥಾನನೂ ಇದೆ, ಮತ್ತು ಈ ಕಡೆ ಪಾಕಿಸ್ತಾನರು ಕೂಡ ಎದುರಾಳಿಯಾಗಿ ಗುಂಡಿನ ಚಕಮಕಿ ಆಗ್ತಿರುತ್ತೆ. ಈಗ ಈ ಕಂಪೇರ್ ಮಾಡಿದ್ರೆ ಈಗ ಬಾಂಗ್ಲಾದೇಶ ಮತ್ತು ರಾಜಸ್ಥಾನಕ್ಕೆ ಯಾವ ರೀತಿ ಒಂದು ಸ್ನೇಹ, ಅಭಿಮಾನ, ಸೌಹಾರ್ದತೆ ಏನಾರು ಇದೆಯಾ ಅಥವಾ ಯಾವ ರೀತಿ ಇದೆ ಸರ್ ಗಡಿ ಭಾಗದಲ್ಲಿ?
ಗಡಿಭಾಗದಲ್ಲಿ ಅಂದರೆ ರಾಜಸ್ಥಾನ್ ಗಡಿಭಾಗದ ಆ ಕಡೆ ಪಾಕಿಸ್ತಾನ ಇರೋದು ಒಂದು ರೀತಿಯ ಇಂಟರ್ನ್ಯಾಷನಲ್ ಬಾರ್ಡರ್, ನಾವೇನು IB ಅಂತ ಕರಿತೀವಿ, ಅದು ಡಿಕ್ಲೇರ್ ಇದೆ. ಅಲ್ಲಿ ಗುಂಡಿನ ಚಕಮಕಿಗಳು ಮತ್ತು ಒಳನುಸುಳಿಕೆ ಕಾರ್ಯ ಅಲ್ಲಿ ಭಾಳ ರೇರ್, ಕಮ್ಮಿ. ಆದರೆ ಮತ್ತು ಮೇಲ್ಭಾಗಕ್ಕೆ ಬಂದಾಗ ಏನು ಕಾಶ್ಮೀರದ ಜೊತೆ ಹೊಂದ್ಕೊಂಡಿರ್ತಕ್ಕಂಥ ಗಡಿ ಪಾಕಿಸ್ತಾನದೊಂದಿಗೆ ಇದೆ, ಅದು ಗುಡ್ಡಗಾಡು ಏರಿಯಾ ಮತ್ತು ಅಲ್ಲಿ ಹಿಮ ಹಿಮ ಪ್ರದೇಶ ಆದ್ದರಿಂದ ಒಳನುಸುಳುವಿಕೆಗೆ ಬಹಳ ನಿರಂತರವಾದ ಯತ್ನ ನಡೀತಾ ಇರುತ್ತೆ. ಅಲ್ಲಿ ಗುಂಡಿನ ಚಕಮಕಿಗಳು ನಾವು ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅಲ್ಲಿ ಬಾರ್ಡ್ರ್ ಇದೆ. ಅಲ್ಲಿ ಒಂದು ಎರಡು ರೀತಿಯ ಬಾರ್ಡ್ರ್ ಆಗುತ್ತೆ. ಹಾಗೆ ನಾವು ಇಲ್ಲಿ ಹೇಳ್ದಂಗೆ ರಾಜಸ್ಥಾನ್ ಬಾರ್ಡ್ರ್ನಲ್ಲಿ ಏನಿದೆ IB ಅಂತ ಕರಿತೀವಿ, ಇಂಟರ್ನ್ಯಾಷನಲ್ ಬಾರ್ಡ್ರ್, ಅಂತಾರಾಷ್ಟ್ರೀಯ ಗಡಿ, ಅದು ಡಿಕ್ಲೇರ್ ಆಗಿರ್ತಕ್ಕಂಥ ಗಡಿ ಪ್ರದೇಶ. ಇನ್ನು ಮೇಲ್ಭಾಗದಲ್ಲಿರ್ತಕ್ಕಂಥದ್ದು ಇಲ್ಲಿ ಕೆಲವೊಂದು ಜಾಗದಲ್ಲಿ ಮಾತ್ರ IB declare ಆಗಿದೆ. ಇನ್ನು ಬಹಳಷ್ಟು ಪ್ರದೇಶ ಸ್ವಲ್ಪ LAC ಆಗಿ ಉಳ್ಕೊಂಡಿದೆ. ನಾವು LOCನಲ್ಲಿದ್ದೀವಿ, ಅಂದರೆ ಲೈನ್ ಆಫ್ ಕಂಟ್ರೋಲ್. ನಮ್ಮ ಒಂದು ಗಡಿ ಪ್ರದೇಶ ಆ ಕಡೆ ಇದ್ರೂ ಕೂಡ ವಾಜಪೇಯಿಯವರು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಈ ಒಂದು ಗಡಿ ಕಾರ್ಯವನ್ನು ತಂತಿ ಬೇಲಿ ಆಗ್ತಕ್ಕಂಥ ಕೆಲಸವನ್ನು ಅವರು ಮಾಡಿದ್ರು. ಅವತ್ತು ಮದ್ದು ಗುಂಡಿನ ಕಾಳಗ ಮತ್ತು ಆತಂಕವಾದಿಗಳನ್ನು ಎದುರಿಸಿ ಎಲ್ಲಿವರೆಗೂ ಸಾಧ್ಯನೋ ಅಲ್ಲಿ ತನಕ ತಗೊಂಡೋಗಿ ಒಂದು ತಂತಿ ಬೇಲಿಯನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ನಮ್ಮ ಒಂದು ಭೂಪ್ರದೇಶ ಆ ಭಾಗದಲ್ಲಿ ಇದ್ರೂ ಕೂಡ ನಾವು ಸ್ವಲ್ಪ ಹಿಂದ್ಗಡೆನೆ ನಿಂತ್ಕೊಂಡು ಇವತ್ತು ಕಾಯ್ತಾ ಇದ್ವಿ. ಅದು ಡಿಕ್ಲೇರ್ ಆಗಬೇಕು. ಎಲ್ಲಿವರೆಗೂ ಡಿಕ್ಲೇರ್ ಆಗಲ್ವೋ ಅಲ್ಲಿ ತನಕ ಈ ಆತಂಕವಾದಿಗಳ ದುಶ್ಚಟ, ದುಸ್ಸಾಹಸ, ಈ ದುಷ್ಪರಿಣಾಮಗಳನ್ನು ನಾವು ಎದುರಿಸಲೇಬೇಕಾಗತ್ತೆ. ಇನ್ನು ಈ ಭಾಗದಲ್ಲಿ ಏನು ಬಾಂಗ್ಲಾದೇಶದ ಬಾರ್ಡ್ರ್ ನಮ್ಮ ಜೊತೆ ಹೊಂದ್ಕೊಂಡಿದೆ, ಈ ಕಡೆ ಬಿಹಾರ್ ಸೈಡ್ ಮತ್ತು ವೆಸ್ಟ್ ಬೆಂಗಾಲ್ ಜೊತೆ. ಇದು ನನ್ನ ವೈಯಕ್ತಿಕ ಅನಿಸಿಕೆ ಮತ್ತು ಭಾಳಷ್ಟು ಸೈನಿಕರ ಅನಿಸಿಕೆ ಕೂಡ. ಯಾಕೆಂದರೆ ಈ ಭಾಗದಲ್ಲಿ ಯಾವುದೇ ರೀತಿಯ ತಂತಿ ಬೇಲಿ ಆಗ್ತಕ್ಕಂಥ ಕೆಲಸ ಮತ್ತು ಕಟ್ಟುನಿಟ್ಟಿನ ಗಡಿ ಕಾಯ್ತಕ್ಕಂಥ ಕೆಲಸ ಪ್ರಬಲವಾಗಿ ಆಗ್ತಾಯಿಲ್ಲ. ಎಷ್ಟು ನಾವು ಪ್ರಾಮುಖ್ಯತೆಯನ್ನು ಪಾಕಿಸ್ತಾನ ಜೊತೆ ಹೊಂದ್ಕೊಂಡಿರ್ತಕ್ಕಂಥ ಗಡಿ ಪ್ರದೇಶಕ್ಕೆ ಕೊಡ್ತೀವೋ ಅಷ್ಟು ಪ್ರಾಮುಖ್ಯತೆಯನ್ನು ನಾವು ಬಾಂಗ್ಲಾದೇಶಕ್ಕೆ ಕೊಡ್ತಾಯಿಲ್ಲ. ಇದು ಮುಂದಿನ ದಿನಗಳಲ್ಲಿ ಭಾಳ ವಿಕೋಪಕ್ಕೆ ಹೋಗ್ತಕ್ಕಂಥ ಕೆಲಸ ಆಗುತ್ತೆ. ಯಾಕಂದರೆ ಇವತ್ತು ಇಡೀ ದೇಶಕ್ಕೆ ಗೊತ್ತಿದೆ, ಒಳನುಸುಳುವಿಕೆ ಕಾರ್ಯ ಜಾಸ್ತಿ ಆಗ್ತಾಯಿದೆ. ಬಾಂಗ್ಲಾದೇಶಿ ಒಳನುಸುಳುಕೋರರು ಜಾಸ್ತಿ ಆಗ್ತಾಯಿದ್ದಾರೆ. ಇದನ್ನು ನಾವು ಇವತ್ತಿನ ಒಂದು ಪ್ರಸಕ್ತ ವಾತಾವರಣದಲ್ಲಿ ಒಂದು ಸೂಕ್ತ ನಿರ್ಧಾರವನ್ನು ತೆಗೆದುಕೊಂಡು ತಡೆ ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇವರೆಲ್ಲ ಏನು ಒಳಬಂದಂಥವರು ದೇಶಕ್ಕೆ ಮಾರಕವಾಗ್ತಕ್ಕಂಥ ಸಂಕೇತ ಇದ್ದೇ ಇದೆ. ಭಾಳಷ್ಟು ತೊಂದರೆ ಆಗುತ್ತೆ ದೇಶಕ್ಕೆ. ಅದು ನೇರವಾಗಿ ಬರ್ತಕ್ಕಂಥ ವೈರಿಗಳನ್ನ ಎದುರಿಸೋದು ನಮಗೆ ಪ್ರಾಣಾಪಾಯ ಇರುತ್ತೆ. ಆದರೆ ನಮಗೆ ಅದು ಓಕೆ, ನಾವು ಅದನ್ನು ಎದುರಿಸ್ತೀವಿ. ಏಕೆಂದರೆ ನೇರವಾಗಿ ಬರ್ತಕ್ಕಂಥ ವೈರಿ ಸರಿಯೇ. ಆದರೆ ಇದು ಒಳನುಸುಳುಕೋರರಿಂದ ಮುಂದಾಗ್ತಕ್ಕಂಥ ದೇಶಕ್ಕೆ ಆಗುವಂತಹ ದುಷ್ಪರಿಣಾಮಗಳನ್ನು ನಾವು ಯಾವ ರೀತಿ ನೋಡಬೇಕು ಅಂದರೆ ಏನು ಆಗುತ್ತೆ ಅಂತಕ್ಕಂಥದ್ದು ಎಕ್ಸ್ಪೆಕ್ಟೇಷನ್ಸ್ ಇರಲ್ಲ. ಇದು ಜಾಸ್ತಿ ನಮಗೆ ಟಫ್. ಇದಾಗಬಾರ್ದು ಈ ಭಾಗದಲ್ಲಿ. ಅಂದರೆ ಬಾಂಗ್ಲಾದೇಶದ ಜೊತೆ ಹೊಂದಿಕೊಂಡಿರ್ತಕ್ಕಂಥ ಗಡಿ ಭಾಗದಲ್ಲಿ ರಾಜ್ಯಗಳೇನಿದೆ, ವೆಸ್ಟ್ ಬೆಂಗಾಲ್ ಇರ್ಬೋದು, ಆ ಕಡೆ ಬಿಹಾರ್ ಇರ್ಬೋದು, ಈ ಭಾಗದಲ್ಲಿ ಗಡಿಯನ್ನು ಗುರುತಿಸ್ತಕ್ಕಂಥ ಕೆಲಸ ಆಗಬೇಕು. ಒಳನುಸುಳುಕೋರರು ಒಳ ನುಸುಳ್ದಂಗೆ ತಡಿತಕ್ಕಂಥ ಕೆಲಸ ಆಗಬೇಕು.
ಈಗ ಹೇಳಿದಿರಿ ನೇರವಾಗಿ ಬರ್ತಾರೆ, ಅಟ್ಯಾಕ್ ಮಾಡ್ತಾರೆ, ಅಂಥವ್ರನ್ನಾರು ನಂಬೋದು. ಆದರೆ ಈಗ ನುಸುಳುಕೋರರನ್ನ ನಂಬಕ್ಕಾಗಲ್ಲ, ಆ ಥರ ನಡೀತಾ ಇದೆ.
ಹೌದು ಹೌದು,
ಅದಕ್ಕೆ ಮುಂಜಾಗ್ರತೆ ಕ್ರಮವಾಗೂ ಕೂಡ ನಾವು ಮುಂದಿನ ದಿನಗಳಲ್ಲಿ ತಗೊಬೇಕಾಗತ್ತೆ ಅಂತ.
ಖಂಡಿತ ಹೌದು.
ಈಗ ಸರಿ, ಪುಲ್ವಾಮಾ ದಾಳಿ ನೋಡಿದ್ದೀರಾ, ಪೆಹಲ್ಗಾಮನ್ನು ಕೂಡ ನೋಡಿದ್ದೀರಾ. ಈಗ ನೀವು ಪುಲ್ವಾಮಾ ದಾಳಿ ಆಗ್ತಿರ್ಬೇಕಾದ್ರೆ, ದಾಳಿ ಆಗ್ಬೇಕಾದ್ರೆ ಅದು ಸಡನ್ನಾಗಿ ಆಯಿತು ಅಂತಲೂ ಕೂಡ ಹೇಳ್ತಾರೆ.
ಹಾಂ,
ಅಲ್ಲಿ ಸೇನೆಯಲ್ಲಿ ಯಾವ ರೀತಿ ಸರ್, ಅಂದರೆ ಆ ದಾಳಿಗೂ ಈಗ ಪೆಹಲ್ಗಾಮ್ ದಾಳಿಗೂ ಕೂಡ ಇನ್ನು ಯಾವ ರೀತಿ ಈಗ ಯುದ್ಧಗಳು ನಡೀತಾ ಇದೆ, ಅಲ್ಲಿ ನೀವು ನೇರವಾಗಿಯೇ ಇದ್ದು ನೀವು ನೋಡಿದ್ದೀರಾ, ಅಲ್ಲಿ ಯಾವ ರೀತಿ ಇರುತ್ತೆ ಸರ್ ಸಿಚುವೇಶನ್ ಅಲ್ಲಿ?
ನೋಡಿ, ಮುಂಚೆ ಎಲ್ಲ ಒಳನುಸುಳುಕೋರರು ಬಂದು ನಿಮಗೆ ಹಿಂದಿನ ದಿನಗಳಲ್ಲಿ ನಾವು ಹತ್ತಾರು ವರ್ಷಗಳ ಹಿಂದಕ್ಕೆ ಹೋದರೆ ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಮುಂಬೈ ಇರ್ಬೋದು, ಅಲ್ಲೆಲ್ಲ ಟ್ರೈನಲ್ಲಿ ಮತ್ತು ಒಂದು ಏರ್ಪೋರ್ಟ್ಗಳಿರ್ಬೋದು, ಅಂದರೆ ಬಾಂಬ್ ಬ್ಲಾಸ್ಟ್ಗಳು ಯಾವುದಾದ್ರೂ ದೇವಸ್ಥಾನಗಳು ಮತ್ತು ರೈಲ್ವೆ ಸ್ಟೇಷನ್ನಲ್ಲಿ ರೈಲ್ವೆ ಬೋಗಿನಲ್ಲಿ ಬ್ಲಾಸ್ಟ್ಗಳಾಗ್ತಾಯಿತ್ತು. ಆದರೆ ಯಾವಾಗ ಸೇನೆಯ ಕೈಗೆ ಸ್ವಲ್ಪ ಅವ್ರಿಗೆ ಮಾಡ್ತಕ್ಕಂಥ ಕೆಲಸಕ್ಕೆ ಫ್ರೀ ಹ್ಯಾಂಡ್ ಮಾಡಿ ಮುಕ್ತ ಅವಕಾಶವನ್ನು ಕೊಟ್ಟು ಆಧುನಿಕ ಹತ್ಯಾರನ್ನು ಅಂದರೆ ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ನಿಮ್ಮ ಇಚ್ಛೆಯಂತೆ ನೀವು ನಿರ್ಧಾರವನ್ನು ತಗೊಳ್ಬೋದು ಅಂತ ಅಂದಂಥ ನಂತರದ ಸಂದರ್ಭದಲ್ಲಿ ಬಹುತೇಕ ನಾವು ಹಿಂದಿನ ವರ್ಷಗಳನ್ನು ನೋಡಿದ್ರೆ ದಿನನಿತ್ಯ ಆಗ್ತಕ್ಕಂಥ ಬಾಂಬ್ ಬ್ಲಾಸ್ಟ್ಗಳು ಕಳೆದೋಗಿದ್ದಾವೆ. ಇವತ್ತು ಆ ರೀತಿಯ ಆಗ್ತಾಯಿಲ್ಲ. ಮತ್ತು ಸೇನೆಯ ಜೊತೆ ನಡೀತಕ್ಕಂಥ ನಿರಂತರ ಗುಂಡಿನ ಚಕಮಕಿಗಳಲ್ಲಿ ಭಾಳ ನಿರಂತರವಾಗಿ ಕಮ್ಮಿಯಾಗಿದೆ, ಇದು ಸತ್ಯ ಕೂಡ ಹೌದು. ಈಗ ಯಾವಾಗಂದರೆ ನೇರವಾಗಿ ಯುದ್ಧವನ್ನು ಮಾಡಲಿಕ್ಕೆ ಪಾಕಿಸ್ತಾನ ತಯಾರಿಲ್ಲ. ಯಾಕೆಂದರೆ ಮಾಡಿದಂಥ ಎಲ್ಲ ಯುದ್ಧಗಳಲ್ಲೂ ನಿರಂತರವಾಗಿ ಅದು ಸೋತೋಗಿದೆ. ಇಡೀ ದೇಶ ಒಂದು ಯುದ್ಧವನ್ನು ಮಾಡಲಿಕ್ಕೆ ನಿಂತ್ಕೊಂಡಾಗ ಕನಿಷ್ಠ ಒಂದು 10 ವರ್ಷ ಹಿಂದಕ್ಕೆ ಹೋಗುತ್ತೆ. ಆ ಕಾರಣದಿಂದಾಗಿ ನೇರ ಯುದ್ಧದಲ್ಲಿ ಪಾಕಿಸ್ತಾನ ಹಿಂದೆ ಏನು ಭಾಗಿಯಾಗಿ ಸೋಲನ್ನು ಒಪ್ಕೊಂಡಿದೆಯೋ ಇನ್ನು ಮುಂದಿನ ಜೀವಿತಾವಧಿಯಲ್ಲಿ ಎಂದೂ ಕೂಡ ಅವ್ರು ನೇರವಾಗಿ ಯುದ್ಧ ಮಾಡಲ್ಲ. ಒಂದು ರೀತಿಯ ಗೊರಿಲ್ಲಾ ಯುದ್ಧ ತಂತ್ರ ಅಂತ ಅನ್ಬೋದು. ಅಂದರೆ ಒಳನುಸುಳುಕೆ, ಅಂದರೆ ಕದ್ದು ಯುದ್ಧವನ್ನು ಮಾಡ್ತಕ್ಕಂಥದ್ದು. ಕದ್ದು ಯುದ್ಧ ಅಂತಂದರೆ ಅವರು ಅಲ್ಲಿಂದ ಆತಂಕವಾದಗಳನ್ನು ನಮ್ಮ ದೇಶದ ಒಳಗಡೆ ಕಳಿಸಿ ಇಲ್ಲಿ ಅತಂತ್ರ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ಯೋಜನೆಯನ್ನು ಮಾಡ್ತಾರೆ. ಇದು ಪರಿಸ್ಥಿತಿ. ಈ ಪರಿಸ್ಥಿತಿನಲ್ಲಿ ಯಾವಾಗ ನೇರವಾಗಿ ಯುದ್ಧ ಮಾಡಲಿಕ್ಕೆ ಪಾಕಿಸ್ತಾನ ತಯಾರಿಲ್ಲದಂಥ ಸಂದರ್ಭದಲ್ಲಿ ತೆಗೆದುಕೊಂಡ ನಿರ್ಧಾರ ಪುಲ್ವಾಮಾ ಅಟ್ಯಾಕ್. ಪುಲ್ವಾಮಾ ಅಟ್ಯಾಕಲ್ಲಿ ಏನು ರಜೆಯಿಂದ ಬಂದಂಥ ಸೈನಿಕರು ತಮ್ಮ ಕರ್ತವ್ಯ ಕ್ಷೇತ್ರಗಳಿಗೆ ತೆರಳ್ತಾ ಇದ್ದಂಥ ಬಸ್ಸಿನ ಮೇಲೆ RDX ತುಂಬಿದಂಥ ಗಾಡಿಯನ್ನು ಆಕ್ಸಿಡೆಂಟ್ ಮಾಡಿ ಅವ್ರನ್ನ ಕಗ್ಗೊಲೆ ಮಾಡಲಾಯಿತು. ಇದಕ್ಕೆ ಅವರಿಗೇನೋ ಜಯ ಸಿಕ್ತು. ಆದರೆ ನಂತರದ ದಿನಗಳಲ್ಲಿ ನಾವು ಅದನ್ನು ಅವರಿಗೆ ಕೊಡಬೇಕು. ಅವ್ರು ಕೇಳಿದಂಥ ಪ್ರಶ್ನೆಗೆ ಏರ್ ಸ್ಟ್ರೈಕ್ ಮುಖಾಂತರ, ಸರ್ಜಿಕಲ್ ಸ್ಟ್ರೈಕ್ ಮುಖಾಂತರ ಕೊಟ್ವಿ. ಅವರ ಯೋಗ್ಯತೆಯನ್ನು ನಾವು ಅವರಿಗೆ ತೋರಿಸಿದ್ವಿ. ಅಂದರೆ ಪಾಕಿಸ್ತಾನ ಯಾವ ಭಾಷೆಯಲ್ಲಿ ತಿಳ್ಕೊಳ್ಲಿಕ್ಕೆ ಸಾಧ್ಯನೋ ನಾವು ಅದನ್ನು ತಿಳಿಸಿದ್ದೀವಿ ಅಂತಕ್ಕಂಥದ್ದು ವಿಚಾರ. ಮುಂದಿನ ದಿನಗಳಲ್ಲಿ ನೋಡಿ, ಈಗ ಪಹಲ್ಗಾಮ್ ಅಲ್ಲಿಂದ ಇಲ್ಲಿಗೆ ಅವರು ಕೂಡ ಚೇಂಜಸನ್ನು ಕೇಳ್ತಾ ಇದ್ದಾರೆ. ಪಹಲ್ಗಾಮಲ್ಲಿ ಸಾರ್ವಜನಿಕರನ್ನು, ಇದುವರೆಗೂ ಸೈನಿಕರನ್ನು ಗುರಿಯಾಗಿಟ್ಕೊಂಡು ಅವರು ಅಟ್ಯಾಕನ್ನು ಮಾಡ್ತಾಯಿದ್ರು. ಈಗ ನಾಗರಿಕರನ್ನು, ಅದರಲ್ಲಿ ಮುಖ್ಯವಾಗಿ ಒಂದು ಅಂದರೆ ಹೆಂಡತಿಯ ಎದುರುಗಡೆ ಅವರ ಗಂಡನನ್ನು ಕಗ್ಗೊಲೆ ಮಾಡ್ತಕ್ಕಂಥ ವಿಚಾರವನ್ನು ಮಾಡಿದ್ರು. ಇದು ಯಾಕೆ ಅಂದರೆ ಕೊಲ್ಲೋದೇ ಅವರ ಉದ್ದೇಶ ಆಗಿದ್ದರೆ ನಿರಂತರವಾಗಿ ಅವ್ರ ಕೈಲಿದ್ದಂಥ ವೆಪನ್ಸಲ್ಲೇ ಅಲ್ಲಿದ್ದಂಥ ಎಲ್ಲ ನೂರಾರು ಜನನ ಕೊಗ್ಗಲೆ ಮಾಡಿ ಹೋಗ್ಬೋದಾಯ್ತು. ಆದರೆ ಇಲ್ಲಿ ಅತಂತ್ರ ಸ್ಥಿತಿಯನ್ನು ಉಂಟಾಕಬೇಕು, ಎಷ್ಟು ನೋವನ್ನು ಕೊಡಲಿಕ್ಕೆ ಸಾಧ್ಯನೋ ಕೊಡ್ಬೋದು. ನೋಡಿ, ನೀವೇ ನೋಡಿರೋ ಹಾಗೆ ಎಷ್ಟೊಂದು ಕುಟುಂಬಗಳು ಪ್ರವಾಸಿ ಒಂದು ಏನೋ ಒಂದು ಎಂಜಾಯ್ಮೆಂಟಿಗೆ ಅಲ್ಲಿ ಹೋಗಿದ್ರು. ಪ್ರವಾಸಿ ತಾಣ, ಒಂದು ಸುಂದರವಾದ ತಾಣ, ಭೂಲೋಕ ಸ್ವರ್ಗ ಅಂತ ನಾವೇನು ಕಾಶ್ಮೀರವನ್ನು ಕರಿತಿದ್ವಿ, ಅದನ್ನು ಅನುಭವಿಸ್ಲಿಕ್ಕೆ ಹೋಗಿದ್ರು. ಹೊಸ್ದಾಗಿ ಮದುವೆ ಆದಂಥ ಜೋಡಿ ಹೋಗಿದ್ರು. ಈಗ ಆ ಶ್ರೀಮತಿ ಎದುರುಗಡೆ ಗಂಡನನ್ನು, ಪತಿಯನ್ನು ಕಗ್ಗೊಲೆ ಮಾಡೋದ್ರಿಂದ ಅವಳು ಲೈಫ್ ಲಾಂಗ್ ಆ ಒಂದು ನೋವಿನಲ್ಲಿರ್ತಾಳೆ. ಆ ಒಂದು ಗುಂಗಿನಿಂದ ಆಚೆಗೆ ಬರೋಕ್ಕೆ ಆಗಲ್ಲ. ಪಾಕಿಸ್ತಾನ ಕೊಟ್ಟಂಥ ಶಾಕನ್ನು ಅವಳು ಅನುಭವಿಸಲೇಬೇಕು. ಈ ರೀತಿಯ ಹೊಸ ಹೊಸ ಯೋಜನೆಗಳನ್ನು ಅವ್ರು ಹಾಕ್ತಾಯಿದ್ದಾರೆ. ಅದೇ ಕಾರಣಕ್ಕಾಗಿ ಯಾವ ಒಂದು ಹೆಣ್ಣು ಮಗಳ ಹಣೆಯಿಂದ ಸಿಂಧೂರವನ್ನು, ಅಂದರೆ ಏನು ಕುಂಕುಮವನ್ನು ತೆಗಿತಕ್ಕಂಥ ಕೆಲಸವನ್ನು ಪಾಕಿಸ್ತಾನ ಮಾಡ್ತು, ಆ ಕಾರಣಕ್ಕಾಗಿ ಇವತ್ತಿನ ಆಪರೇಷನ್ ಸಿಂಧೂರ್ ಇದು ನಡೀತಾ ಇದೆ. ಈ ರೀತಿ ಹೊಸ ಹೊಸ ಯೋಜನೆಗಳನ್ನು ಪಾಕಿಸ್ತಾನ ಹಾಕ್ಕೊಳುತ್ತೆ. ನೇರವಾಗಿ ಯುದ್ಧ ಮಾಡಲಿಕ್ಕೆ ತಾಕತ್ತಿಲ್ಲದೇ ಇರೋ ದೇಶ ಇವತ್ತು ಈ ರೀತಿಯ ಒಂದು ಕುತಂತ್ರ ಯೋಚನೆಗಳನ್ನು ಮಾಡ್ಕೊಂಡ್ಬರುತ್ತೆ. ತಕ್ಕ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸ ಭಾರತೀಯ ಸೇನೆ ಸಕ್ಷಮವಾಗಿ ಹಿಂದೆನೂ ಕೂಡ ಇತ್ತು, ಇವತ್ತು ಇದೆ, ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ.
ಈಗ ಪೆಹಲ್ಗಾಮಲ್ಲಿ ಆಗಿರುವಂತಹ ದಾಳಿನೂ ಕುರಿತು ಹೇಳಿದ್ರಿ. ಏನು ಹೆಣ್ಣು ಮಕ್ಕಳ, ಮಹಿಳೆಯರ ಹಣೆಯಲ್ಲಿರುವಂತಹ ಸಿಂಧೂರನ್ನು ಕೂಡ ಅಳಿಸಿ ಅವರು ಅಷ್ಟು ಒಂದು ಸಾಯಿಸೋದಾಗಿದ್ರೆ ಎಲ್ಲರನ್ನೂ ಕೂಡ ಒಟ್ಟಿಗೆ ಸಾಯಿಸ್ಬೋದಾಯಿತ್ತು.
ಹೌದು
ಬಟ್ ಅವರು ಟಾರ್ಗೆಟ್ ಮಾಡಿ ಸಾರ್ವಜನಿಕರನ್ನೇ, ಒಂದು ಪ್ರವಾಸಿಗರನ್ನೇ ಸಾಯಿಸಿರೋ ಮಟ್ಟಕ್ಕೆ ಬಂದಿದ್ದಾರೆ. ಸೊ ಅವಾಗ ಈ ಪೆಹಲ್ಗಾಮ್ ದಾಳಿ ಆದಾಗ ಈಗ ಎಲ್ಲ ಸೈನಿಕರು ಕೂಡ ಎಲ್ಲೇ ಯಾವ ಭಾಗದಲ್ಲಿದ್ರೂ ಕೂಡ ಒಂದು ಇಂಟಿಮೇಷನ್ ಬರುವಂಥದ್ದು, ಮಾಹಿತಿ ತಿಳಿಯುವಂಥದ್ದು, ಇದೇ ಥರ ಸರ್ ನಿಮಗೂ ಕೂಡ ಬಂದಿತ್ತಾ ಹಿಂಗೇನಾದ್ರು?
ನೋಡಿ, ಮೌಖಿಕವಾಗಿ ಅಲ್ಲಿ ಕಾಲಕ್ರಮೇಣ ಈ ಸಲ ಏನು ನಾಗರಿಕರ ಮೇಲೆ ಅಟ್ಯಾಕ್, ಸೈನಿಕದ ಮೇಲೆ ನೀವು ಅಟ್ಯಾಕ್ ಮಾಡಿದ್ರೆ ತೊಂದರೆ ಇಲ್ಲ, ನಾವಿರೋದೇ ಹೋರಾಟ ಮಾಡಲಿಕ್ಕೆ. ಆದರೆ ಇದು ಅತಿರೇಕದ ವರ್ತನೆ. ಪಾಕಿಸ್ತಾನ ಈ ಸಲ ತೆಗೆದುಕೊಂಡಂಥ ನಿರ್ಧಾರ ತನ್ನ ಅಧೋಗತಿಗೆ, ತನ್ನ ಅಂತ್ಯದ ಒಂದು ಪ್ರಾರಂಭವನ್ನು ಅದಾಗೆ ಮಾಡ್ಕೊಂತು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದರಲ್ಲಿ ಇದು ಈ ಸಲ ಮಾಡಬಾರ್ದಾಗಿತ್ತು, ಆ ರೀತಿ ಕುತಂತ್ರವನ್ನು ಮಾಡ್ತು. ಈ ರೀತಿ ನಾಗರಿಕ ವಲಯದ ಮೇಲೆ ನೇರವಾಗಿ ಬಂದು ಏನು ಅಟ್ಯಾಕನ್ನು ಮಾಡ್ತು. ಹಾಗಾಗಿ ಮೂರು ಸೇನಾಪಡೆಗಳ ಎಲ್ಲ ಯೋಧರಿಗೆ ರಜೆಯಿಂದ ವಾಪಸ್ಸಾಗಲಿಕ್ಕೆ ಒಂದು ಮುನ್ಸೂಚನೆ ದೊರೀತಾ ಇತ್ತು. ಅದೇ ರೀತಿಯಾಗಿ ಎಲ್ಲ ಮಾಜಿ ಸೈನಿಕರಿಗೆ ಮೌಖಿಕವಾಗಿ ಆದೇಶ ಬಂದು ನಿಮ್ಮನ್ನು ಯಾವಾಗ ಬೇಕಾದರೂ ನಾವು ವಾಪಸ್ ಕರಿಬೋದು, ನೀವು ಸಿದ್ಧರಾಗಿರ್ರಿ ಅಂತ ಒಂದು ಆದೇಶವನ್ನು ಕೊಡಲಾಗಿತ್ತು. ಅಂದರೆ ಲಿಖಿತ ರೂಪದಲ್ಲಿ ಯಾರಿಗೂ ಕೂಡ ಆದೇಶ ಬಂದಿರಲಿಲ್ಲ. ಯಾಕಂದರೆ ಇದು ಒಂದು ದಿನದಲ್ಲಿ ಆಗ್ತಕ್ಕಂಥ ಪ್ರಕ್ರಿಯೆ ಅಲ್ಲ. ಇನ್ನು ರಜೆಗೆ ಹೋಗಿರ್ತಕ್ಕಂಥ ಸೈನಿಕರು ವಾಪಸ್ ಬರಬೇಕು, ಅಲ್ಲಿನ ಸ್ಥಿತಿಗತಿಗಳನ್ನ ನೋಡ್ಕೊಂಡು. ಇದು ಇನ್ನೂ ಆಪರೇಷನ್ ಸಿಂಧೂರ್ ಯುದ್ಧವಾಗಿ ಮಾರ್ಪಾಟಾಗಿಲ್ಲ, ಯುದ್ಧವಾಗಿ ಘೋಷಣೆ ಆದರೆ ಬಹುತೇಕ ಸ್ಟ್ರೆಂತ್, ಮ್ಯಾನ್ ಪವರ್ ಅವಶ್ಯಕತೆ ಬರ್ತಾಯಿತ್ತು. ಅವತ್ತು ಇರ್ತಕ್ಕಂಥ ಸೈನಿಕರ ಜೊತೆಗೆ ಮಾಜಿ ಸೈನಿಕರು ಕೂಡ ಅವಶ್ಯಕತೆ ಬರೋದು. ಅದಕ್ಕೋಸ್ಕರ ನಾವು ಕೂಡ ನಿನ್ನೆ ತಮಗೆ ಗೊತ್ತಿರೋ ಹಾಗೆ ಹಾಸನ ಜಿಲ್ಲೆ ಮಾಜಿ ಸೈನಿಕರು ಕೂಡಿ ನಾವು ನೈತಿಕವಾಗಿ ಭಾರತೀಯ ಸೇನೆಗೆ ಬೆಂಬಲವನ್ನು ಘೋಷಿಸ್ತಾ ನಿನ್ನೆ ಬೈಕ್ ರ್ಯಾಲಿಯನ್ನು ಕೂಡ ಮಾಡಿದ್ದೀವಿ.
ಸಂದೇಶವನ್ನು ನಮ್ಮ ಕಡೆಯಿಂದ ಕ್ಲಿಯರ್ ಆಗಿದೆ. ನಾವು ಯುದ್ಧಕ್ಕೆ ಸಿದ್ಧರಾಗಿ ನಿದ್ದೀವಿ. ಈ ಒಂದು ಜೀವನ ಜೀವ ಏನಿದೆ ಭಾರತಾಂಬೆಗೆ ಸೇವೆಗೆ ಮುಡಿಪು ಅನ್ನೋದು ಸಿದ್ಧ.
ಈಗ ಸರ್, ಆಪರೇಷನ್ ಸಿಂಧೂರ ಏನು ನಡೀತಾ ಇದೆ, ಈಗ ಸದ್ಯದ ಮಟ್ಟಿಗೆ ಯುದ್ಧನ ಸ್ಟಾಪ್ ಮಾಡಿದ್ದಾರೆ. ಅದು ಅಮೆರಿಕದಂಥ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಹೇಳಿರುವಂಥದ್ದು. ಈಗ ಹೇಗೆ, ಆಗ ಅವ್ರ ಕಡೆಯಿಂದನೇ ಬರಬೇಕಾಗಿತ್ತ ಏನು ಯುದ್ಧ ಭಾರತ ಮತ್ತು ಪಾಕಿಸ್ತಾನ ನಿಲ್ಲಿಸಲಿಕ್ಕೆ ಸಂಧಾನ ಮುಖಾಂತರ ಹೇಗೆ ಸರ್?
ನೋಡಿ, ಒಂದು ಮನೆ ಅಥವಾ ಇಬ್ಬ ವ್ಯಕ್ತಿಗಳ ಮಧ್ಯದಲ್ಲಿ ಜಗಳ ಆದಾಗಲೂ ಕೂಡ ಯಾರಾದರೂ ಮಧ್ಯದಲ್ಲಿ ಬಂದು ನಿಲ್ಲಿಸ್ತಕ್ಕಂಥದ್ದು ಸಹಜ. ಆದರೆ ಒಪ್ಕೊಳ್ಳೋದು ಬಿಡೋದು ನಮ್ಮ ವಿವೇಚನೆಗೆ ಬಿಟ್ಟಂಥ ವಿಚಾರ. ಎಲ್ಲ ಒಂದು ಕಡೆ ನಾನು ವೈಯಕ್ತಿಕವಾಗಿ ಹೇಳಬೇಕಾದ್ರೆ ಕದನ ವಿರಾಮದ ಅವಶ್ಯಕತೆ ನಮಗಿರಲಿಲ್ಲ, ಇನ್ನೂ ಸಮಾಧಾನ ಕೂಡ ಆಗಿಲ್ಲ. ಯಾಕಂದರೆ ಆ ಒಂದು ಹೆಣ್ಣು ಮಕ್ಕಳ ಎದುರುಗಡೆ ಸಾರ್ವಜನಿಕ ವಲಯದಲ್ಲಿ ಆ ರೀತಿ ಕೊಗ್ಗಲೆಯನ್ನು ಮಾಡಿ, ಅದರಲ್ಲೂ ಧರ್ಮವನ್ನು ಕೇಳಿಕೊಂಡು ಕೊಗ್ಗಲೆ ಮಾಡಿ, ನೋಡಿ ಧರ್ಮವನ್ನು ಕೇಳಿ ಇದು ಫಸ್ಟ್ ಟೈಮ್ ಈ ರೀತಿಯಾಗಿ ಒಂದು ಸಾರ್ವಜನಿಕ ವಲಯದಲ್ಲಿ ಅತಂತ್ರ ಪರಿಸ್ಥಿತಿಯನ್ನು ಉಂಟಾಗಲಿಕ್ಕೆ ವ್ಯವಸ್ಥಿತವಾದ ಇಲ್ಲಿ ಇರ್ತಕ್ಕಂಥವರು ಯಾವುದೇ ರೀತಿ, ಯಾಕೆಂದರೆ ನಮ್ಮದು ಜಾತ್ಯತೀತ ರಾಷ್ಟ್ರ, ಸಮಸ್ಯೆ ಇಲ್ಲ. ಹಿಂದೂ, ಮುಸ್ಲಿಂ, ಜಾಟ್, ಸಿಖ್, ಜೈನ್ ಎಲ್ಲರೂ ಒಟ್ಟಾಗಿ ನಾವು ಜೀವನ ಮಾಡ್ತಿದ್ದೀವಿ. ಆದರೆ ಪಾಕಿಸ್ತಾನ ಇಲ್ಲಿಯ ಈ ಶಾಂತ ಜೀವನದ ವ್ಯವಸ್ಥೆಯನ್ನು ಕೆಡಿಸಬೇಕು ಅನ್ನೋ ಒಂದು ಕೀಳು ಮಟ್ಟದ ಯೋಚನೆಯನ್ನು ಇಟ್ಟುಕೊಂಡು ಧರ್ಮವನ್ನು ಕೇಳಿ ದಾಳಿಯನ್ನು ಮಾಡಿದೆ. ಆ ಕಾರಣಕ್ಕಾಗಿ ಆಪರೇಷನ್ ಸಿಂಧೂರಿಗೆ ಎರಡು ವ್ಯೋಮಿಕಾ ಸಿಂಗ್ ಇರ್ಬೋದು, ಮತ್ತು ಕುರೇಶಿ, ಕರ್ನಲ್ ಕುರೇಶಿ ಹೆಣ್ಮಗಳು, ಒಂದು ಕಡೆ ಮುಸ್ಲಿಂ, ಒಂದು ಕಡೆ ಸಿಖ್, ಮಧ್ಯದಲ್ಲಿ ನಾವು ಹಿಂದೂ, ಅಂದರೆ ಎಲ್ಲರೂ ಕೂಡ ನಾವು ಒಂದಾಗಿ ಒಗ್ಗಟ್ಟಾಗಿ ನಿರಂತರವಾಗಿ ಬಲಿಷ್ಠವಾಗಿ ನಿಂತ್ಕೊಳ್ತೀವಿ, ನಿಮ್ಮನ್ನು ಎದುರಿಸ್ತೀವಿ ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟಿದೆ.
ಓಕೆ ಸರ್, ಈಗ ಏನು ನಮ್ಮ ಭಾರತದ ಒಂದು ಶಕ್ತಿನ ನಾವೀಗ ತೋರಿಸಿದ್ದೀವಿ, ಆದರೆ ಅದು ಸಮಾಧಾನ ಆಗಿಲ್ಲ.
ಸಮಾಧಾನ ಆಗಿಲ್ಲ.
ಅದನ್ನು ಯುದ್ಧನ ಈಗ ಸದ್ಯದ ಮಟ್ಟಿಗೆ ನಿಲ್ಲಿಸೋವಂಥದ್ದು.
ನೀವು ಕೇಳ್ದಂಗೆ ಕದನ ವಿರಾಮದ ಅವಶ್ಯಕತೆ ಈಗಿರಲಿಲ್ಲ.
ಹೌದು.
ನೀವು ಕೇಳಿದ ಪ್ರಶ್ನೆಗೆ ಕದನ ವಿರಾಮದ ಅವಶ್ಯಕತೆ ಯಾಕೆಂತಂದರೆ ಪಾಕಿಸ್ತಾನ ಕದನ ವಿರಾಮವನ್ನು ಇವತ್ತು ನೋಡಿ, ನಿನ್ನೆ 5 ಗಂಟೆಗೆ ನಾವು 3:30ಗೆಲ್ಲ ಪ್ರೆಸ್ ಮೀಟಲ್ಲಿ ಘೋಷಣೆಯಾಗಿ ಅಮೇರಿಕಾ ಮಧ್ಯಸ್ಥಿಕೆಯನ್ನು ವಹಿಸಿದ್ದೀವಿ, ನೀವು ಯಾವುದೇ ರೀತಿ ಇನ್ನು ಮುಂದಿನ ಗುಂಡಿನ ಚಕಮಕಿ ನಡೀಬಾರ್ದು, ಸಿಂಗಲ್ ಶಾಟ್ ಫೈರ್ ಆಗಬಾರ್ದು ಅಂತಕ್ಕಂಥ ಆದೇಶ 5 ಗಂಟೆ ನಂತರ ಆಗಬಾರ್ದು ಅಂತ ಆದೇಶವನ್ನು ಎರಡೂ ದೇಶಗಳಿಗೆ ಕೊಟ್ಟ ನಂತರ ನಮ್ಮದು ಶಸ್ತ್ರ ಮತ್ತು ಶಾಸ್ತ್ರ ಎರಡನ್ನೂ ಕೈಗಿಟ್ಟುಕೊಂಡು ಹೋರಾಟ ಮಾಡ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ದೇಶ ಭಾರತ. ಆದರೆ ಅವರಲ್ಲಿ ಶಾಸ್ತ್ರವೇ ಇಲ್ಲದಂಥ ದೇಶ, ಕೇವಲ ಶಸ್ತ್ರ ಮಾತ್ರ. ರಾತ್ರಿಯೂ ಕೂಡ ಕೇವಲ 3 ಗಂಟೆಯಲ್ಲೇ ಕದನ ವಿರಾಮ ಉಲ್ಲಂಘನೆಯಾಗಿದೆ. ಆಮೇಲೆ ಈ ರೀತಿ ಕದನ ವಿರಾಮ ಉಲ್ಲಂಘನೆ ಆಗಿರೋದು ಜೀವನದಲ್ಲಿ ಇದೇ ಮೊದಲೇನಲ್ಲ. ನೀವು 19 ಕಾರ್ಗಿಲ್ ಆದ ನಂತರ ನೋಡ್ಬೋದು, ಇಲ್ಲ 71 ವಾರ್ ಆದ ನಂತರ ಎಲ್ಲದರಲ್ಲೂ ಕದನ ವಿರಾಮ ಆಗೇ ಇತ್ತು. ಆದರೆ ಕದನ ವಿರಾಮ ಉಲ್ಲಂಘನೆಯನ್ನು ಮಾಡ್ತಾ ನಿರಂತರವಾಗಿ ಪಾಕಿಸ್ತಾನ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ನಮಗೆ ಕದನ ವಿರಾಮದ ಅವಶ್ಯಕತೆ ಇರಲಿಲ್ಲ, ಒಪ್ಕೋಬಾರ್ದಾಗಿತ್ತು. ಆದರೆ ದೊಡ್ಡವರೆಲ್ಲ ಕೂತಿದ್ದಾರೆ, ಅವರದೇ ಆದಂಥ ಒಂದು ಯೋಚನೆಯನ್ನು ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ವೈಯಕ್ತಿಕವಾಗಿ ಹೇಳೋದಾದರೆ, ಇದು ನಿರಂತರವಾಗಿ ಇದೇ ರೀತಿ ಕದನ ವಿರಾಮ ಉಲ್ಲಂಘನೆಯನ್ನು ಮಾಡಿದ್ರೆ ಸ್ವಲ್ಪ ಶಾಸ್ತ್ರವನ್ನು ಬದಿಗಿಟ್ಟು ಶಸ್ತ್ರದ ಬಳಕೆಯನ್ನು ಮಾಡೋದು ಉತ್ತಮ. ಎಲ್ಲಿವರೆಗೂ ಅವ್ರ ಪಾಠ ಕಲಿಯಲ್ವೋ ಅವ್ರದ್ದೇ ಆದ ಒಂದು ವಿಚಾರವನ್ನು ಅವ್ರಿಗೆ ಕಲಿಸ್ಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಭಾವನೆ.
ಈಗ ನೀವು ಕೂಡ ಗಡಿ ಭಾಗದಲ್ಲಿದ್ದು ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅದನ್ನೆಲ್ಲ ನೋಡಿಕೊಂಡು ಈಗ ಕದನದ್ದು ಕೂಡ ವಿರಾಮದ ಅವಶ್ಯಕತೆನೂ ಇಲ್ಲ ಅಂತ ನಿಮ್ಮ ವೈಯಕ್ತಿಕನೂ ಕೂಡ ಅದು ಅಭಿಪ್ರಾಯ ಆಗಿರೋದು ನಿಮ್ಮದು.
ಹೌದು, ಖಂಡಿತ.
ಸರ್, ಈಗ ನೀವು ಹೇಳಿದ್ರಿ ಆಪರೇಷನ್ ಸಿಂಧೂರ್ನ ಸದ್ಯದ ಮಟ್ಟಿಗೆ ಆಲ್ರೆಡಿ ಪ್ರೆಸ್ ಮೀಟ್ ಮಾಡಿ ಸ್ಟಾಪ್ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು, ಆದರೂ ಕೂಡ ಮತ್ತೆ ಅವರು ಪುನಃ ದಾಳಿ ಮಾಡಿದ್ದಾರೆ. ಈಗ ಇದೇ ರೀತಿ ದಾಳಿ ಆದರೆ ಭಾರತದ ಮೇಲೆ ಯಾವ ರೀತಿ ಮುಂದಿನ ಕ್ರಮ ತಗೋಬೋದು ಸರ್? ಆ ಥರದ್ದೇನಾದ್ರು?
ಮುಂದಿನ ರೀತಿಯಲ್ಲಿ ಮತ್ತೆ ಕದನ ವಿರಾಮವನ್ನು ಉಲ್ಲಂಘನೆಯನ್ನು ನಾವು ಕೂಡ ಮಾಡ್ತೀವಿ. ಅಂದರೆ ಯಾರು ಮಧ್ಯಸ್ಥಿಕೆಯನ್ನು ವಹಿಸಿದ್ರೋ ಅವರಿಗೆ ಈ ವಿಚಾರವನ್ನು ತಿಳಿಸ್ಬೇಕಾಗತ್ತೆ. ನನ್ನ ಸೇಫ್ಟಿ ನೋಡ್ಕೊಳೋದು ನನ್ನ ವೈಯಕ್ತಿಕ ವಿಚಾರ ಅಂತಕ್ಕಂಥ ಭಾವನೆಯಲ್ಲಿ ಶ್ರೀಯುತ Narendra Modi ಸರ್ಕಾರ ಒಂದು ನಿರ್ದಿಷ್ಟ ಬಲಿಷ್ಠ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದ್ರಲ್ಲಿ ಯಾವುದೇ ರೀತಿ ಹಿಂಜರಿಯೋದಿಲ್ಲ ಅಂತಕ್ಕಂಥದ್ದು ಇದೆ. ಅವರಿಗೆ ಸ್ವಲ್ಪ ಕಾಲಾವಕಾಶ ಕೊಟ್ಟು ನೋಡ್ತೀವಿ. ಇದು ನೋಡಿ, ಈಗ ಕದನ ವಿರಾಮ ಉಲ್ಲಂಘನದಲ್ಲಿ ಅದು ಒಂಥರ ಯಾವುದೋ ಸಣ್ಣ ಪುಟ್ಟ ಡ್ರೋನ್ಗಳನ್ನು ಕಳಿಸುತ್ತೆ. ಇಲ್ಲಿ ದೇಶದ ಸಂಪತ್ತು ಲೂಟಿ ಆಗ್ತಾಯಿದೆ. ಲೂಟಿ ಅಂತಂದರೆ ವೇಸ್ಟ್ ಆಗ್ತಾಯಿದೆ. ಲೂಟಿ ಅನ್ನೋ ತಪ್ಪಾಗುತ್ತೆ, ವೇಸ್ಟ್ ಆಗ್ತಾಯಿದೆ. ಅವ್ರು ಸಣ್ಣ ಪುಟ್ಟ ಡ್ರೋನಲ್ಲಿ ಕಳಿಸ್ತಾರೆ, ನಾವು ಲಕ್ಷಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಮದ್ದುಗುಂಡಿನ ಉಪಯೋಗವನ್ನು ನಾವು ಮಾಡ್ತಾಯಿದ್ದೀವಿ. ಅಲ್ಲಿ ನಮ್ಮ ದೇಶಕ್ಕೆ ಲಾಸ್ ಆಗುತ್ತೆ. ಕದನ ವಿರಾಮ ಸಣ್ಣ ಪುಟ್ಟ ಎಲ್ಲೋ ಜಾತ್ರೆಯಲ್ಲಿ ಹೊಡಿತಕ್ಕಂಥ ಪಟಾಕಿಯನ್ನು ಇಟ್ಕೊಂಡು ಅವರು ಪಾಕಿಸ್ತಾನದವ್ರು ಟ್ರೈ ಮಾಡ್ತಾರೆ. ನಮ್ಮ ಎದುರುಗಡೆ ನಿಂತ್ಕೊಂಡು ಯುದ್ಧ ಮಾಡ್ತಕ್ಕಂಥ ತಾಕತ್ತು ಹಿಂದೆನೂ ಕೂಡ ಇರಲಿಲ್ಲ, ಇವತ್ತೂ ಇಲ್ಲ, ಮುಂದೂ ಇರೋದಿಲ್ಲ. ಅದು ಪಾಕಿಸ್ತಾನ. ಅವರ ಒಂದು ಈ ನಾಜೂಕತೆಗೆ ನಾವು ಮೋಸ ಹೋಗಬಾರ್ದು. ಕದನ ವಿರಾಮ ಉಲ್ಲಂಘನೆಗೆ ಅದೇ ರೀತಿಯಾದ ಭಾಷೆಯಲ್ಲಿ ನಾವು ಉತ್ತರ ಕೊಡಬೇಕು. ನಿರಂತರವಾಗಿ ಉತ್ತರ ಕೊಟ್ಟರೆ ಅದಕ್ಕೆ ಉತ್ತಮವಾದಂಥ ನಿರ್ಧಾರ ತೆಗೆದುಕೊಂಡಂಗೆ ಆಗುತ್ತೆ ಅನ್ನೋದು ನನ್ನ ಭಾವನೆ.
ಸರ್, ಈಗ ಕದನ ವಿರಾಮವನ್ನು ಸ್ಟಾಪ್ ಮಾಡಿದ್ದಾರೆ. ಈಗ ಅದ್ರ ಬಗ್ಗೆ ಏನಾದರೂ ಈಗ ಸೇನೆಯಿಂದ ಏನಾದ್ರು ನಿಮಗೇನಾದ್ರು ಮಾಹಿತಿ ಬಂತ, ಮುಂದಿನ ಏನಾದ್ರು ಕ್ರಮ ತಗೊಳ್ಳೋದಾದ್ರೆ ಅಥವಾ ಯುದ್ಧ ಮಾಡೋದಾದ್ರೆ?
ಇಲ್ಲ, ಮುಂದೆ ತೊಗೊತಕ್ಕಂಥ ಕ್ರಮ ಯಾರಿಗೂ ಕೂಡ ಮಾಹಿತಿ ಬರೋದಿಲ್ಲ. ಇದೆಲ್ಲ ಸೇನೆಯ ಒಳ ವಿಚಾರಗಳಿಗೆ ಸಂಬಂಧಪಟ್ಟದ್ದು. ಅದು ಆಯಾ ಸಮಯಕ್ಕೆ ತಕ್ಕಂತೆ ಸ್ಪೀಡಲ್ಲಿ ಸರ್ಪ್ರೈಸ್ ಆರ್ಡರ್ಸ್ ಬರುತ್ತೆ. ಆ ಆರ್ಡ್ರನ್ನು ಫಾಲೋ ಮಾಡ್ತಕ್ಕಂಥದ್ದು ಕೆಲಸ ಸೈನಿಕನ ಧರ್ಮ. ಅದು ಆ ರೀತಿಯಾಗಿ ಹೋಗುತ್ತೆ.
ಈಗ ಅಂದರೆ ಈಗ ಅಲ್ಲಿ ಯುದ್ಧ ಮಾಡೋಕ್ಕೆ ಅಂತ ಸಂದರ್ಭ ಬಂದಾಗ ಅಲ್ಲಿ ಸ್ಥಳಕ್ಕೆ ಹೋಗಬೇಕಾಗುತ್ತೆ, ಸ್ಪಾಟಿಗೆ.
ಹ್ಞೂ
ಅವರು ಕೂಡ ಕರೆ ಕೊಡುವಂಥದ್ದು, ಈ ಥರ ಬರಬೇಕು ಅಂತ ಅಂಥದ್ದು. ಈಗ ಎಲ್ಲರೂ ಕೂಡ ಏನು ರಿಟೈರ್ಡ್ ಆಗಿರೋವಂಥವ್ರು, ರಜದಲ್ಲಿರುವಂಥವ್ರು, ಅವರು ಕೂಡ ಏನು ಈಗ ನಾನು ಕೂಡ ಮುಂದೆ ನುಗ್ತೀನಿ, ನಾವು ಹೋಗ್ತೀವಿ ಅಂತಲೂ ಕೂಡ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ
ಈ ಥರನೂ ಕೂಡ ಮುಂದಿನ ದಿನಗಳಲ್ಲಿ ಆಗಬಹುದಾ ಸರ್? ಈಗ
ಖಂಡಿತವಾಗ್ಲೂ ಆಗ್ಬೋದು. ಇದು ನಿರಂತರವಾಗಿ ಕದನ ವಿರಾಮ ಉಲ್ಲಂಘನೆ ಆಗ್ತಾನೇ ಇದ್ದರೆ ಇದು ಪೂರ್ಣ ರೂಪದ ಯುದ್ಧಕ್ಕೆ ತಿರುಗುತ್ತೆ ಅಂತಕ್ಕಂಥದ್ದು ಒಂದು ಸತ್ಯವಾದ ಮಾತಾಗುತ್ತೆ.
ಎಲ್ಲಿವರೆಗೂ ಒಂದು ಬೆಲೆಯನ್ನು ಮಧ್ಯಸ್ಥಿಕೆ ವಹಿಸಿದಂಥವರಿಗೆ ಕೊಡಬೇಕು, ಕೊಟ್ಟಿದ್ದೀವಿ. ಅದು ಆ ಬೆಲೆಯನ್ನು ಉಳಿಸ್ಕೊಳ್ತಕ್ಕಂಥದ್ದು ಪಾಕಿಸ್ತಾನಕ್ಕೆ ಬಿಟ್ಟಂಥ ವಿಚಾರ. ಆಲ್ರೆಡಿ ನೋಡಿ, ನಿನ್ನೆನೂ ಕೂಡ ಎಲ್ಲ ನಿರಂತರವಾಗಿ ಎಲ್ಲ ರೈಲ್ವೆ ಸ್ಟೇಷನ್ಗಳಿಂದ, ಏರ್ಪೋರ್ಟ್ಗಳಿಂದ ಹೋಗ್ತಾ ಇದ್ದಾರೆ. ಅಂದರೆ ಏರ್ಪೋರ್ಟ್ಗಳು ಬಂದಾಗಿರೋದ್ರಿಂದ ರೈಲಿನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ ನಮ್ಮ ಸೈನಿಕರು. ರಜೆಗೆ ಬಂದಿರ್ತಕ್ಕಂಥ ಸೈನಿಕ ಇನ್ನೂ ಕೂಡ ಹೋಗ್ತಾರೆ. ಇವತ್ತು ಕೂಡ ಸೈನಿಕರು ರಜೆಯನ್ನು ಮುಗಿಸ್ಕೊಂಡು ಅಂತಾರೆ. ಅಲ್ಲಿ ಕದನ ವಿರಾಮ ಆಗಿದೆ ಅಂತೇಳಿ ವಾಪಸ್ ರಿಕಾಲ್ ಅನ್ನು ಸ್ಟಾಪ್ ಮಾಡಿಲ್ಲ, ವಾಪಸ್ ಕರೀತಾ ಇದ್ದಾರೆ, ವಾಪಸ್ ಹೋಗ್ತಾ ಇದ್ದಾರೆ. ಸ್ಟ್ರೆಂತ್ ಅಲ್ಲಿ ಕ್ಲಿಯರ್ ಆಗುತ್ತೆ. ಅದೇ ರೀತಿ ಚಾಳಿಯನ್ನು ಮುಂದುವರಿಸಿದ್ರೆ ಇದು ಪೂರ್ಣ ರೂಪದ ಯುದ್ಧಕ್ಕೆ ತಿರುಗುತ್ತೆ ಅಂತಕ್ಕಂಥದ್ದು ಭಾವನೆ.
ಈಗ ಮುಂದಿನ ದಿನಗಳಲ್ಲೂ ಕೂಡ ಈಗ ನಾವು ಅವರು ಕೂಡ ಉಲ್ಲಂಘನೆ ಮಾಡಿದ್ದಾರೆ. ಈಗ ನಾವು ನೆಕ್ಸ್ಟು ನಮ್ಮ ಮೇಲೆ ದಾಳಿ ಮಾಡಿದಾಗ, ಅಂದರೆ ನಮ್ಮ ದೇಶದ ಮೇಲೆ ದಾಳಿ ಮಾಡಿದಾಗ ಆವಾಗಲೂ ಕೂಡ ನಾವು ಒಂದು ಸ್ಟ್ರೆಂತ್ ಆಗಿ ನಿಂತು ನಾವು ಅದನ್ನು ಎದುರಿಸ್ತೀವಿ ಅನ್ನೋದು ಕೂಡ ನಿಮ್ಮ ಅಭಿಪ್ರಾಯನೂ ಕೂಡ ಹೇಳಿದ್ರಿ.
ಖಂಡಿತ ಹೌದು.
ಈಗ ಅದೇ ರೀತಿಯಲ್ಲಿ ಈಗ ರಜದಲ್ಲಿರೋರು ಕೂಡ ಹೋಗ್ತಾ ಇದ್ದಾರೆ, ಇನ್ನೂ ಕೂಡ ಪ್ರಯಾಣ ಬೆಳೆಸ್ತಾ ಇದ್ದಾರೆ ಅಂತ ಹೇಳಿದ್ರಿ. ಈಗ ಜಸ್ಟ್ ವಿರಾಮ ಅಂತ ಹೇಳಿರೋದು ಅಂದರೆ ನಮ್ಮ ಜನರಿಗೆ ಎಲ್ಲಿ ಯಾವ ಥರ ಗಾಸಿಪ್ ಮೂಡಿತ್ತೋ ಏನೋ ಗೊತ್ತಿಲ್ಲ. ಅಂದರೆ ಈಗ ಮಾಧ್ಯಮದಲ್ಲೂ ಕೂಡ ನೋಡ್ತಾ ಇದ್ದಾರೆ, ಅನೇಕ ಮಾಧ್ಯಮದಲ್ಲೂ ಕೂಡ ಆ ಥರ ಆಗ್ತಿದೆ, ಈ ಥರ ಆಗ್ತಿದೆ ಅಂತ ಜನರಲ್ಲಿ ಗೊಂದಲ ಆಗ್ತಿದೆ. ಇದ್ರ ಬಗ್ಗೆ ನೀವು ಜನರಿಗೆ ಏನಂತ ಅಭಿಪ್ರಾಯ ಸಂದೇಶನ ಕೊಡ್ತೀರಾ ಸರ್?
ಇಲ್ಲ, ಜನರಲ್ಲಿ ಒಂದು ರೀತಿಯ ಗೊಂದಲ ಏನಿಲ್ಲ. ಜನ ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂದರೆ ಜನ ತುಂಬ ಉತ್ಸಾಹದಲ್ಲಿದ್ದಾರೆ. ಅಂದ್ರೆ ಆ ಸೇಡನ್ನು ತೀರಿಸಬೇಕು, ಅವರಿಗೆ ಅವರದೇ ಆದ ಭಾಷೆಯಲ್ಲಿ ಉತ್ತರವನ್ನು ಕೊಡಬೇಕು. ಈಗ ನೋಡಿ, ಎಕ್ಸಾಂಪಲ್, ಮೊನ್ನೆ ಧರ್ಮಶಾಲಾ ಸ್ಟೇಡಿಯಂನಲ್ಲಿ ಏನು IPL match ಆಗ್ತಾಯಿತ್ತು, ಸಡನ್ನಾಗಿ ಒಂದು ಆದೇಶ ಬರುತ್ತೆ, ಭಾರತೀಯ ಸೇನೆಯಿಂದ ತುರ್ತು ಸಂದೇಶ ಬಂದಿದೆ, ಈ ನಡೀತಾ ಇರ್ತಕ್ಕಂಥ ಪಂದ್ಯವನ್ನು ನಾವು ರದ್ದುಗೊಳಿಸ್ತಾ ಇದ್ದೀವಿ, ದಯಮಾಡಿ ತಾವೆಲ್ಲರೂ ಮನೆ ಮನೆಗೆ ತೆರಳಿ. ಇದು ಸಾರ್ವಜನಿಕರಿಗೆ ಕೊಟ್ಟ ಮೆಸೇಜ್. ಆದರೆ ಸಾರ್ವಜನಿಕರಿಗೆ ಬಾಕಿ ದಿನಗಳಲ್ಲಿ ಏನಾದರೂ ಈ ರೀತಿ ಮ್ಯಾಚನ್ನು ಕ್ಯಾನ್ಸಲ್ ಮಾಡಿದರೆ ಅಲ್ಲಿ ದುಂಬಿ ಏಳೋದು, ಜಗಳ ಆಗೋದು, ನಮ್ಮ ಟಿಕೆಟ್ ದುಡ್ಡು ವಾಪಸ್ ಕೊಡಿ, ಯಾಕೆ ರದ್ದು ಮಾಡ್ತೀರಾ? ಅಲ್ಲಿ ಆ ರೀತಿ ಆಗಲೇ ಇಲ್ಲ. ಜನ ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಘೋಷಣೆಗಳನ್ನು ಕೂಗ್ತಾ, ಭಾರತೀಯ ಸೇನೆಗೆ ಜೈವಾಗಲಿ, ಪಾಕಿಸ್ತಾನ ಮುರ್ದಾಬಾದ್ ಅಂತಕ್ಕಂಥ ಘೋಷಣೆಯನ್ನು ಕೂಗ್ತಾ ಹೋಗ್ತಾ. ಅಂದರೆ ಜನ ಇಲ್ಲಿ ಕಾತುರದಿಂದ ಕಾಯ್ತಾ ಇದ್ದಾರೆ. ಅವರಿಗೆ ಯುದ್ಧ ವಿರಾಮ ಜನ ಎಕ್ಸ್ಪೆಕ್ಟ್ ಮಾಡಲ್ಲ, ಅವರಿಗೆ ಸರಿಯಾದ ಬುದ್ಧಿಯನ್ನು ಕಲಿಸಿ ಅಂತಲೇ ಹೇಳೋದು. ಸಾರ್ವಜನಿಕ ವಲಯದಲ್ಲಿ ಕದನ ವಿರಾಮದ ಬಗ್ಗೆ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಏನು ಹಂಚ್ಕೊಂಡೋ ಆ ರೀತಿಯಾಗಿ ಅವ್ರಿಗೂ ಕೂಡ ಸಮಾಧಾನ ಆಗಿಲ್ಲ. ಶಸ್ತ್ರ ಮತ್ತು ಶಾಸ್ತ್ರಗಳನ್ನು ಎರಡನ್ನೂ ಕೂಡ ನಾವು ಜೊತೆಲಿಟ್ಕೊಂಡು ಹೋಗ್ತಾ ಇದ್ದೀವಿ. ಶಸ್ತ್ರದ ಅವಶ್ಯಕತೆ ಇದ್ದಾಗ ಶಸ್ತ್ರವನ್ನು ಬಳಸಲೇಬೇಕಾಗತ್ತೆ. ಸುಮ್ಮನೆ ನಮ್ಮ ಕಡೆಯಿಂದ ನಾವೆಲ್ಲೂ ಹಾಕಿಲ್ವ. ಮೊನ್ನೆ ಆದಂಥ ಪಹಲ್ಗಾಮ್ ಏನು ಘಟನೆ ಘಟಿಸ್ತು, ಯಾರಿಗೂ ಪಾಕಿಸ್ತಾನ ಕೇಳಿದ್ರೆ ಇದು ನಮ್ಮ ಕಡೆಯಿಂದ ಏನಾಗಿದ್ದಲ್ಲ, ನಾವೇನು ಸೈನಿಕರಲ್ಲ, ಅವ್ರು ಯಾರೋ ಟೆರರಿಸ್ಟ್ಗಳು ಅಂತ ಅಂತಾರೆ. ಆ ಕಾರಣದಿಂದಾಗಿ ನಾವು ಮೊದಲನೇ ದಿವಸ ಅವರ ಲಾಂಚಿಂಗ್ ಪ್ಯಾಡ್ಸ್ ಇರ್ಬೋದು, ಟ್ರೈನಿಂಗ್ ಕ್ಯಾಂಪ್ಸ್ ಇರ್ಬೋದು ಮತ್ತು ಐಡೌಟ್ಸ್ ಇರ್ಬೋದು, ಅದ್ರ ಮೇಲೆ ಅಟ್ಯಾಕನ್ನು ಮಾಡಿದ್ವಿ. ಇದು ಒಬ್ಬ ಟೆರರಿಸ್ಟ್ಗಳಿಗೆ ಕೊಡಬೇಕಾದಂಥ ಆನ್ಸರನ್ನು ನಾವು ಕೊಟ್ವಿ. ತದನಂತರ ಪಾಕಿಸ್ತಾನ ಏನು ಮಾಡ್ತು, ನೇರವಾಗಿ ಸೇನಾ ಪೋಸ್ಟ್ನಿಂದ ನಮ್ಮ ಸೇನೆಯ ಮೇಲೆ ಶೆಲ್ ದಾಳಿಯನ್ನು ಮಾಡ್ತು. ಆವಾಗ ಅವ್ರ ಮೇಲೆ ನಾವು ದಾಳಿಯನ್ನು ಮಾಡಲೇಬೇಕಲ್ಲ. ಆವಾಗ ನಾವು ಶಾಂತಿ ಸಹಾನುಭೂತಿಯನ್ನು ನಾವೆಲ್ಲಿ ತೋರ್ಸೋಕ್ಕೆ ಬರೋದು? ನಿರಂತರವಾಗಿ ವಿಚಾರ ಇಷ್ಟೇ, ಎಲ್ಲಿವರೆಗೂ ನಮ್ಮ ಅಕ್ಕಪಕ್ಕದ ಮನೆಯವರು, ಅಕ್ಕಪಕ್ಕದ ಗ್ರಾಮದವರು ಶಾಂತಿ ಸೌಹಾರ್ದತೆಯಿಂದ ನಮ್ಮನ್ನು ಜೀವನ ಮಾಡಲಿಕ್ಕೆ ಬಿಡ್ತಾರೋ, ನಾವು ಕೂಡ ಅವ್ರ ಜೊತೆ ಅದೇ ರೀತಿಯ ಒಂದು ಭಾವನೆಯಿಂದ ವ್ಯವಹಾರವನ್ನು ಮಾಡ್ತೀವಿ. ಪದೇ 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 ನಮ್ಮನ್ನು ಕಾಲು ಕೆರ್ಕೊಂಡು ನಮ್ಮ ಮೇಲೆ ನಿರಂತರವಾಗಿ ಯಾವುದೋ ಒಂದು ಪ್ರತಿಕಾರವನ್ನು ಮಾಡ್ತಾರೆ ಅಂದರೆ ನಾವು ಅದಕ್ಕೆ ಒಂದು ಉತ್ತರನ ಕೊಡಬೇಕಾಗತ್ತೆ. ಆವಾಗ ಶಾಸ್ತ್ರವನ್ನು ಬದಿಗಿಟ್ಟು ಶಸ್ತ್ರವನ್ನು ಕೈಗೆತ್ಕೊಳ್ಬೇಕಾದಂಥ ಕೆಲಸವನ್ನು ನಾವು ಮಾಡ್ತೀವಿ. ಅದು ನಡೀತಾ ಇರುತ್ತೆ. ಹಿಂದೆ ಮಾಡಿದ್ದೀವಿ, ಇವತ್ತು ಮಾಡ್ತೀವಿ, ಮುಂದೆನೂ ಕೂಡ ಅದೇ ರೀತಿಯಲ್ಲಿ ನಡೀತೆ. ಎಲ್ಲ ವಿಚಾರದಲ್ಲೂ ಶಾಂತಿ ತಪ್ಪು, ಆ ವಿಚಾರನೇ ತಪ್ಪಾಗುತ್ತೆ. ಎಲ್ಲಿವರೆಗೂ ನಾವು ಈಗ ಆ ಸಮಯ ಇಲ್ಲ. ಒಂದು ಕೆನ್ನೆಗೆ ಬಾರಿಸಿದ್ರೆ ಇನ್ನೊಂದು ಕೆನ್ನೆಯನ್ನು ತೋರಿಸು, ಒಂದು ಕೆನ್ನೆಗೆ ಬಾರಿಸಿದ ನಂತರ ಇನ್ನೊಂದು ಕೆನ್ನೆಗೆ ನಾವು ಬಾರಿಸ್ಬೇಕೇ ಹೊರತು ಅವ್ರ ಕೈಲಿ ಬಾರಿಸ್ಕೋಬಾರ್ದು. ಶಾಂತಿಯ ಜಾಗ, ಶಾಂತಿನಲ್ಲಿ ಗಡಿ ಭಾಗದ ವಿಚಾರಕ್ಕೆ ಇದು ಹೊಂದಾಣಿಕೆ ಆಗೋದಿಲ್ಲ. ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಅವ್ರು ತಯಾರಿಲ್ಲ ಅಂದಾಗ ನಾವು ಯಾವ ರೀತಿ ಮಾಡ್ಕೊಳ್ಳಿಕ್ಕೆ ಬರುತ್ತೆ? ಇಲ್ಲಿ ಕೇವಲ ವಿಚಾರ ಇಷ್ಟೇ, ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗೆ ನಾವು ಉತ್ತರ ಕೊಡ್ತಾಯಿದ್ದೀವಿ, ನಾವು ಪ್ರಶ್ನೆ ಕೇಳ್ತಾ ಇಲ್ಲ, ಇಷ್ಟೆ.
ಓಕೆ ಸರ್, ಇಷ್ಟೊತ್ತು ಕೂಡ ಆಪರೇಷನ್ ಸಿಂಧೂರ್ ಆಗಿರ್ಬೋದು, ಪೆಹಲ್ಗಾಮ್ ದಾಳಿ ಆಗಿರ್ಬೋದು, ಮತ್ತು ಪುಲ್ವಾಮಾ ದಾಳಿ ಆಗಿರ್ಬೋದು, ಯಾವ ರೀತಿ ನಡೀತು, ಅಲ್ಲಿ ಗಡಿ ಭಾಗದಲ್ಲೂ ಕೂಡ ಯಾವ ರೀತಿ ಸೈನಿಕರು ಎದುರಿಸ್ತಾ ಇದ್ದಾರೆ, ಮತ್ತು ಈಗ ಆಪರೇಷನ್ ಸಿಂಧೂರನ್ನ ಸದ್ಯದ ಮಟ್ಟಿಗೆ ವಿರಾಮ ಕೊಟ್ಟರು ಕೂಡ ಅವರು ಪ್ರತಿ ದಾಳಿನೂ ಕೂಡ ಮಾಡ್ತಾ ಇದ್ದಾರೆ.
ಮಾಡ್ತಾಯಿದ್ದಾರೆ.
ಆದರೂ ಕೂಡ ನಾವು ಸುಮ್ಮನೆ ಮುಂದಿನ ದಿನದಲ್ಲಿ ಇರೋಕ್ಕಾಗಲ್ಲ. ಆದರೂ ಕೂಡ ಈಗಲೂ ಕೂಡ ವಿರಾಮ ಅಂತ ಹೇಳಿದ್ರು ಕೂಡ ನಮ್ಮ ಸೈನಿಕರು ವಿರಾಮ ಪಡ್ಕೊಂಡಿಲ್ಲ. ನಿರಂತರವಾಗಿ ಯಾವ ಕೆಲಸ ಚಟುವಟಿಕೆಗಳಲ್ಲಿ ತೊಡಸ್ಕೊಂಡಿದ್ದಾರೆ ಅದೇ ನಿರಂತರವಾಗಿ ಕೆಲಸದಲ್ಲಿ ತೊಡಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಇಷ್ಟೊತ್ತು ಆಪರೇಷನ್ ಸಿಂಧೂರ ಬಗ್ಗೆ ಮತ್ತು ಮುಂದಿನ ಯಾವ ರೀತಿ ಕ್ರಮ ಆಗಿರಬಹುದು, ಮತ್ತು ನಾವು ಸೈನಿಕರು ಒಂದು ಮುಂಜಾಗ್ರತೆ ಕ್ರಮವಾಗಿ ಮತ್ತು ಸೇನೆನೂ ಕೂಡ ಯಾವ ರೀತಿ ಬಿಗಿ ಭದ್ರತೆ ಇರಬೇಕು ಅಂತ ಅಂದ್ಬಿಟ್ಟು ಕೂಡ ನಿಮ್ಮ ಅಭಿಪ್ರಾಯ ಹಂಚ್ಕೊಂಡಿದ್ದೀರಾ. ಇಷ್ಟೊತ್ತು ಕೂಡ ನಿಮ್ಮ ಅಭಿಪ್ರಾಯನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ eedina.comಗೆ ತುಂಬ ಹೃದಯದಂಥ ಧನ್ಯವಾದಗಳು ಸರ್.
ಕೊನೆಯಲ್ಲಿ ಒಂದೇ ಮಾತು ಸಾರ್ವಜನಿಕರಿಗೆ, love India or live India. ನಮಸ್ತೆ.
ನಮಸ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.